ಏಪ್ರಿಲ್ ಇಪ್ಪತ್ತೆರಡರಿಂದ ದಾವಣಗೆರೆಯಲ್ಲಿ ಉಪ ಲೋಕಾಯುಕ್ತರಿಂದ ಅಹವಾಲು ಸ್ವೀಕಾರ. ಹೊನ್ನಾಳಿ ತಾಲೂಕು ದಂಡಾಧಿಕಾರಿ ಪಟ್ಟರಾಜೇಗೌಡ ಸುದ್ದಿಗೋಷ್ಠಿ. ದಾವಣಗೆರೆ ಜಿಲ್ಲೆಯಲ್ಲಿ ಏಪ್ರಿಲ್ ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೆ ಉಪಲೋಕಾಯುಕ್ತ ಬಿ ವೀರಪ್ಪ ಅವರಿಂದ ಸಾರ್ವಜನಿಕ ಕುಂದುಕೊರತೆ ಅರ್ಜಿ ಸ್ವೀಕಾರ, ದೂರುಗಳ ಪರಿಶೀಲನೆ, ವಿವಿಧ ಕೇಂದ್ರಗಳ ಭೇಟಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಹಶೀಲ್ದಾರ್ ಪಟ್ಟರಾಜೇಗೌಡ ಹಾಗೂ ತಾಲೂಕ್ ಪಂಚಾಯತ್ ಇಒ ಪ್ರಕಾಶ್ ಅವರು ಜಂಟಿ ಸುದ್ದಿಗೋಷ್ಠಿ ನಡೆಸಿದರು. ಹೊನ್ನಾಳಿ ತಾಲೂಕು ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಇಪ್ಪತ್ತೆರಡರಂದು ಸಂಜೆ ಬಿ ವೀರಪ್ಪ ದಾವಣಗೆರೆಗೆ ಆಗಮಿಸಿ ವಾಸ್ತವ್ಯ ಮಾಡಲಿದ್ದಾರೆ. ಏಪ್ರಿಲ್ ಇಪ್ಪತ್ಮೂರರ ಬೆಳಗ್ಗೆ ದಾವಣಗೆರೆ ಬಾರ್ ಕೌನ್ಸಿಲ್ ವಕೀಲರೊಂದಿಗೆ ಸಮಾಲೋಚನೆ ನಡೆಸಲಿದ್ದಾರೆ. ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನದವರೆಗೆ ಜಿಲ್ಲೆಯ ಕೆಲವು ಸ್ಥಳಗಳಿಗೆ ಭೇಟಿ ನೀಡಲಿದ್ದಾರೆಂದು ತಿಳಿಸಿದರು. ಹಾಗೂ ಏಪ್ರಿಲ್ ಇಪ್ಪತ್ತೈದರ ಬೆಳಗ್ಗೆ ಹತ್ತು ಗಂಟೆಯಿಂದ ಇಲಾಖೆಗಳು ನೌಕರರ ವಿರುದ್ಧ ದೂರುಗಳ ವಿಚಾರಣೆ ನಡೆಸಲಿದ್ದಾರೆ. ಸಂಜೆ ಆರರಿಂದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾ ನ್ಯಾಯಾಂಗ ಇಲಾಖೆ ಅಧಿಕಾರಿಗಳು, ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಲಿದ್ದಾರೆ. ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸಾರ್ವಜನಿಕರು ನಿಮಗೆ ಗ್ರಾಮ ಪಂಚಾಯಿತಿ ಮಟ್ಟದಿಂದ ತಾಲೂಕು ಇಲಾಖೆ ಮಟ್ಟದವರೆಗೆ ಯಾವುದೇ ಅಧಿಕಾರಿಗಳು ನಿಮಗೆ ಸ್ಪಂದಿಸದಿದ್ದರೆ, ಅವರಿಗೆ ಸೂಕ್ತ ಕಾರಣಗಳು ಹಾಗೂ ಭ್ರಷ್ಟಾಚಾರದ ಆರೋಪವಿದ್ದರೆ ನೀವು ಲೋಕಾಯುಕ್ತರಿಗೆ ಅರ್ಜಿ ಸಲ್ಲಿಸಬಹುದೆಂದು ತಹಸೀಲ್ದಾರ್ ಪಟ್ಟರಾಜೇಗೌಡ ಸುದ್ದಿಗೋಷ್ಠಿಯ ಮೂಲಕ ತಿಳಿಸಿದರು.
ನಮಸ್ಕಾರ. ಈಗ ಮಾನ್ಯ ಗೌರವಾನ್ವಿತ ಉಪಲೋಕಾಯುಕ್ತರು ಮಾನ್ಯ ವೀರಪ್ಪ ಸಾಹೇಬರು, ಬಿ ವೀರಪ್ಪ ಸಾಹೇಬರು ಇಪ್ಪತ್ತೆರಡರ ಸಾಯಂಕಾಲ ದಾವಣಗೆರೆ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇಪ್ಪತ್ತ ಎರಡರ ಸಂಜೆಯಿಂದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಮೂರು ದಿನಗಳ ಕಾಲ ದಾವಣಗೆರೆ ಜಿಲ್ಲೆಯಲ್ಲಿ ಇದ್ದಿರ್ತಾರೆ. ಇಪ್ಪತ್ತ ಮೂರನೇ ತಾರೀಕು ವಿವಿಧ ಪ್ರದೇಶಗಳಿಗೆ ಭೇಟಿ ಅಂತಿದೆ. ವಿವಿಧ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಯಾವ್ಯಾವುದು ಅಂತ, ಯಾವ ತಾಲೂಕು ಅನ್ನೋ ಪ್ರಶ್ನೆ ಬರಲ್ಲ, ಯಾವ ಪ್ಲೇಸು ಅನ್ನೋ ಪ್ರಶ್ನೆ ಬರಲ್ಲ. ಯಾವುದೇ ಪ್ರದೇಶಕ್ಕೆ ಅಥವಾ ಯಾವುದೇ ಸ್ಥಳಕ್ಕೆ ಅಥವಾ ಯಾವುದೇ ಕಚೇರಿಗೆ ಭೇಟಿ ಕೊಡುವಂಥ ಸಾಧ್ಯತೆ ಇರ್ತದೆ. ಸೊ ಎಲ್ಲರೂ ಅವರವರ ಹಂತದಲ್ಲಿ ಎಲ್ಲ ಕಚೇರಿಗಳ ವ್ಯಾಪ್ತಿನಲ್ಲಿ ಏನು ಭೇಟಿ ಕೊಡುವಂಥ ಸಾಧ್ಯತೆ ಇರ್ತದೆ, ಅಲ್ಲಿ ಕ್ರಮ ತಗೊಳ್ಳೋಕ್ಕೆ. ಇಲ್ಲೊಂದು ಫೋನ್ ಬರ್ತಾ ಇದೆ, ಪ್ರಭಾಕರ್ ಸರ್ ತಗೊಳ್ಳಿ, ಕ್ರಮ ತಗೋಬೇಕಾಗ್ತದೆ. ಹಾಗೆ ಇಪ್ಪತ್ತ ಮೂರನೇ ತಾರೀಕು ಆದಮೇಲೆ ಇಪ್ಪತ್ನಾಲ್ಕನೇ ತಾರೀಕು ಸಾರ್ವಜನಿಕರಿಂದ ಅರ್ಜಿಗಳ ಸ್ವೀಕಾರ, ಪಬ್ಲಿಕ್ ಗ್ರೀವೆನ್ಸಸ್ ತಗೊಳ್ಳುವಂಥದ್ದು ಇರ್ತದೆ. ಸಾರ್ವಜನಿಕರಿಂದ ಕುಂದುಕೊರತೆಗಳ ಅರ್ಜಿ ಸ್ವೀಕಾರ ಇರ್ತದೆ. ಜೊತೆಗೆ ಅವತ್ತು ಕೂಡ ಕೆಲವೊಂದು ಪ್ರದೇಶಗಳಿಗೆ ಭೇಟಿ ಕೊಡುವಂಥ ಸಾಧ್ಯತೆ ಅಲ್ಲಿ ಟೂರ್ ಪ್ರೋಗ್ರಾಮಲ್ಲಿ ಆ ಥರ ಇದೆ. ಹಾಗೆಯೇ ಇಪ್ಪತ್ತ ನಾಲ್ಕನೇ ತಾರೀಕು ಆಯಿತು. ಇಪ್ಪತ್ತೈದನೇ ತಾರೀಕು ಈಗಾಗಲೇ ದೂರುಗಳು ಏನು ದಾಖಲಾಗಿದೆ, ನಮ್ಮ ಕೆಲಸ ಆಗಿಲ್ಲ ಅಥವಾ ನಮ್ಮದೇನೋ ಪೆಂಡಿಂಗ್ ಇದೆ, ವರ್ಕ್ ಪೆಂಡಿಂಗ್ ಇದೆ ಅಂಥೇಳಿ ಯಾವುದೇ ಅಧಿಕಾರಿ ಬಗ್ಗೆ, ನೌಕರರ ಬಗ್ಗೆ ಅಥವಾ ಇನ್ಯಾರ್ದೋ ಬಗ್ಗೆ ಏನು ದೂರು ದಾಖಲಾಗಿದೆ ಅದರ ವಿಚಾರಣೆ ಮತ್ತು ವಿಲೇವಾರಿ ಅವತ್ತಿನ ದಿವಸ ನಡೀತದೆ. ಇಪ್ಪತ್ತ ಆರನೇ ತಾರೀಕಿನ ಬೆಳಗಿನವರೆಗೂ ನಮ್ಮ ಜಿಲ್ಲೆನಲ್ಲಿ ಇದ್ದಿರ್ತಾರೆ. ಮಾನ್ಯ ಗೌರವಾನ್ವಿತ ಲೋಕಾಯುಕ್ತರು ಸಾಹೇಬರು ಏನು ಇದ್ದಿರ್ತಾರೆ. ಆ ಸಂದರ್ಭದಲ್ಲಿ ಯಾರೇ ಸಾರ್ವಜನಿಕರು ಕೂಡ ತಮ್ಮ ಅಹವಾಲುಗಳನ್ನು ಇಪ್ಪತ್ನಾಲ್ಕನೇ ತಾರೀಕು ಕೊಡೋದಕ್ಕೆ ಅವಕಾಶ ಇರ್ತದೆ. ಈ ಸಮಯವನ್ನು, ಈ ಸಂದರ್ಭವನ್ನು ಸದುಪಯೋಗ ಮಾಡ್ಕೋಬೇಕು ಅನ್ನುವಂಥದ್ದು ತಮ್ಮಲ್ಲಿ ವಿನಂತಿ ಇದೆ, ಸಾರ್ವಜನಿಕರಲ್ಲಿ ನಮ್ಮ ವಿನಂತಿ ಇದೆ. ಓಕೆ, ನಮಸ್ಕಾರ.
ಸರ್, ಅದು ಅರ್ಜಿ ಇಂಥ ಪ್ಲೇಸ್ ಅಂತಲೇ ಬರೆದು
ಹೌದು, ಜಿಲ್ಲಾಧಿಕಾರಿಗಳ ಕಚೇರಿ ತುಂಗಭದ್ರಾ ಸಭಾಂಗಣ ಏನಿದೆ ಅಲ್ಲಿ ಅರ್ಜಿಗಳನ್ನು ಮಾನ್ಯರು ಸ್ವೀಕಾರ ಮಾಡ್ತಾರೆ.
ತುಂಗಭದ್ರಾ ಸಭಾ
ದಾವಣಗೆರೆ.
ಅದಕ್ಕೊಂದು ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಒಂದು ತಂಡಗಳನ್ನು ರಚನೆ ಮಾಡಿದ್ದಾರೆ. ತಂಡಗಳ ಮುಖೇನ ಅರ್ಜಿಗಳ ಸ್ವೀಕಾರ ಆಗ್ತದೆ.
ಸರ್, ಇವಾಗ ಈಗ ತಾಲೂಕು ಲೆವೆಲ್ ಬಂದಾಗ ಇಲ್ಲಿ ಆನ್ ಸ್ಪಾಟ್ ಕರೆದು ಸಮಸ್ಯೆಗಳು ಏನಾರು ಇದ್ದರೆ ಸಾರ್ವಜನಿಕ.
ಖಂಡಿತ ಇಲ್ಲಿ ತಾಲೂಕು ಮಟ್ಟಕ್ಕೆ ಏನಾದರೂ ಮಾನ್ಯರು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಅರ್ಜಿಗಳನ್ನು ಅಥವಾ ಅಹವಾಲುಗಳನ್ನು, ನಿಮ್ಮ ಗ್ರೀವಿಯನ್ಸನ್ನು ಅವರಿಗೆ ಕೊಡೋದಕ್ಕೆ ಅವಕಾಶ ಇರ್ತದೆ. ಅವರಿಗೆ ಯಾವುದೇ ದೂರುಗಳಿದ್ದರೂ ಕೂಡ ಅವರ ಗಮನಕ್ಕೆ ತರೋದಕ್ಕೆ ಅವಕಾಶ ಇರ್ತದೆ, ನೀವು ತರಬಹುದು.
ಮತ್ತೊಂದು ಸರ್, ಈಗ ಏನು ನಮ್ಮ ಏನು ಆಫೀಸರ್ಸ್ ಬರ್ತಾರಲ್ಲ ಈಗ, ಆ ಈ ಅರ್ಜಿಗಳನ್ನು ಎಲ್ಲಿ ಕೊಡಬೇಕು, ಏನು ಸ್ಥಳ ನಿಗದಿ ಮಾಡಿದಾರೆ ಅವ್ರು ಬಂದಂಥ ಒಂದು ಸ್ಥಳ ಎಲ್ಲಿ ಬಂದು ನಿಲ್ತಾರೆ?
ಜಿಲ್ಲಾಧಿಕಾರಿಗಳ ಕಚೇರಿ ಹೊನ್ನಾಳಿನಲ್ಲಿ ಅವರು ಬಂದಂಥ ಸಂದರ್ಭದಲ್ಲಿ ನೇರವಾಗಿ ಮಾನ್ಯರ ಗಮನಕ್ಕೆ ವಿಷಯವನ್ನು ತರಬಹುದು.
ಅಲ್ಲ, ಇಲ್ಲಿ ಹೊನ್ನಾಳಿಯಲ್ಲಿ ದೂರ.
ಲಿಖಿತವಾಗಿ ನೀವು ಕೊಡಬೇಕು ಅಂತಾದರೆ ಜಿಲ್ಲಾಧಿಕಾರಿಗಳ ಕಚೇರಿಯ ತುಂಗಭದ್ರಾ ಸಭಾಂಗಣದಲ್ಲಿ ನೀವು ಕೊಡಬೇಕಾಗುತ್ತೆ. ಲಿಖಿತವಾಗಿ ಮಾನ್ಯರು ಸ್ವೀಕಾರ ಮಾಡ್ತಾರೆ ಅಂತಾದರೆ ಅಲ್ಲೂ ಕೂಡ ಕೊಡೋದಕ್ಕೆ ಅವಕಾಶ ಇರ್ತದೆ.
ಸರ್, ಈಗ ಯಾಕೆಂದರೆ ಅಷ್ಟು ದಾವಣಗೆರೆ ಹೋಗಿ ಕೊಡೋಕ್ಕಾಗಲ್ಲ ಸರ್ ಸಣ್ಣ ಅಂದರೆ ಹಿಂಗೆ ಈಗ ಅವ್ರು ಬಂದಾಗ ಇಲ್ಲ ನಿಮಗೆ ಇಲ್ಲಿ ಏನಾದ್ರು ಆ ಥರ ಇದೆ
ಮಾನ್ಯರಿಗೆ ವಿಳಾಸ ಮಾಡಿ ನೀವೇನಾದರೂ ಅರ್ಜಿ ಸ್ವೀಕಾರ ಮಾ ನಮ್ಗೆ ಕೊಟ್ರಿ ಅಂತಂದರೆ ಅದು ನಾವು ಸ್ವೀಕಾರ ಮಾಡ್ತೀವಿ, ಮಾನ್ಯರ ಗಮನಕ್ಕೆ ನಾವು ತರೋ ಪ್ರಯತ್ನ ಮಾಡ್ತೀವಿ.
ತರೋ ಪ್ರಯತ್ನ
ಅಷ್ಟೇ, ಮತ್ತೇನಿಲ್ಲ
ಮತ್ತೇನಿದೆ?
ಮತ್ತೇನಿಲ್ಲ ಅದೇ ಇದೆ ಮೇನ್.
ಇಪ್ಪತ್ತ್ಮೂರು
ಇಪ್ಪತ್ತ್ಮೂರಕ್ಕೆ ಇಪ್ಪತ್ನಾಲ್ಕಕ್ಕೆ ಸಾರ್ವಜನಿಕರಿಂದ ಕುಂದುಕೊರತೆ ಸ್ವೀಕಾರ ಅಂತ ಆಗಿರೋದ್ರಿಂದ ನಮಗೆ ಸೂಚನೆ ಏನು ಬರ್ತದೆ, ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ನಮಗೆ ಏನು ಸೂಚನೆ ಬರ್ತದೆ, ಇಪ್ಪತ್ನಾಲ್ಕಕ್ಕೆ ಅಲ್ಲಿಗೆ ಹಾಜರಿರಬೇಕು ಮಾನ್ಯರು ಗ್ರೀವೆನ್ಸಸ್ ಸ್ವೀಕಾರ ಮಾಡೋ ಸಂದರ್ಭಕ್ಕೆ ಅಂತಂದರೆ ನಾವಲ್ಲಿ ಕೂಡ ಅಟೆಂಡ್ ಆಗಿರ್ತೀವಿ.
ಎಲ್ಲರೂ ಅಲ್ಲಿ ಇರ್ತಾರೆ. ಇಲ್ಲ ಸರ್, ಅವತ್ತು ಅವತ್ತು ವಿ ಸಿಯಲ್ಲಿ ತಹಸೀಲ್ದಾರು, E O, P D Os compulsory ಇರಲೇಬೇಕು ಅಂತ ಇದು ಮಾಡ್ತಾರೆ.
ಅಲ್ಲಿ ನಮಗೆ ನೇರವಾಗಿ ಅರ್ಜಿಗಳನ್ನ ಕೊಡೋದಕ್ಕೆ ಅವಕಾಶ ಇರ್ತದೆ. ಹೌದು,
ಜಿಲ್ಲಾ ಕೇಂದ್ರದಲ್ಲಿ ಒಟ್ಟು ಎಲ್ಲ ಇದರಲ್ಲಿ
ಜಿಲ್ಲಾ ಕೇಂದ್ರ.
ಸಭಾಂಗಣದಲ್ಲಿ ಇರ್ತೇವೆ, ಅಲ್ಲಿ ಸಭಾಂಗಣ
ಇದ್ದೇ ಇರ್ತಾರೆ. ಅಲ್ಲಿ ಆವಾಗ ಅಹವಾಲುಗಳನ್ನು ಅಲ್ಲಿ ಕೊಡಬಹುದು.
ಹೌದು,
ಕೊಡ್ಬೋದು ಆನ್ ಸ್ಪಾಟ್.
ಇಪ್ಪತ್ತಾರಕ್ಕೆ ಈಗ ವಿಚಾರಣೆ, ಈಗೇನು ದೂರುಗಳು ದಾಖಲಾಗಿದ್ದಾವೆ ಅದರ
ಅಷ್ಟೇ ಮುಗೀತು. ಇಪ್ಪತ್ತೈದು
ಆಗಿದ್ದಾವೆ ಅದರ
ಇಪ್ಪತ್ತೈದಕ್ಕೆ ಇಪ್ಪತ್ತೈದಕ್ಕೆ ಐದು
ವಿಚಾರಣೆ ಮತ್ತು ವಿಲೇವಾರಿ ಆ ಎರಡು ಇಪ್ಪತ್ತ ಐದಕ್ಕೆ ಇಪ್ಪತ್ತೈದಕ್ಕೆ ಓಕೆ ಇಪ್ಪ ಸಾರಿ ಇಪ್ಪತ್ತೈದಕ್ಕೆ ಆ ವಿಚಾರಣೆ ನಡೀತದೆ.
ಸರ್, ಅವರು ಏನಾದ್ರು ನಮ್ಮ ತಾಲೂಕು ಲೆವೆಲ್ ಬರೋದಾದ್ರೆ ನಮ್ಗೆ ಇನ್ಫಾರ್ಮ್.
ಸಾಧ್ಯತೆಗಳನ್ನ ಅಲ್ಗಳಿಯಲ್ಲ ಮಾನ್ಯರು ಅವರ ವಿವೇಚನೆ ಪ್ರಕಾರ ಯಾವುದೇ ಪ್ರದೇಶ ಹೊನ್ನಾಳಿಗೆ ಭೇಟಿ ಕೊಡ್ಬೋದು, ಯಾವುದೇ ತಾಲೂಕಿಗೆ ಭೇಟಿ ಕೊಡ್ಬೋದು, ಯಾವುದೇ ಸ್ಥಳಕ್ಕೆ ಭೇಟಿ ಕೊಡ್ಬೋದು, ತಾಲೂಕು ಆಫೀಸಿಗೂ ಭೇಟಿ ಕೊಡ್ಬೋದು ಅಥವಾ ಆಸ್ಪತ್ರೆಗೆ ಭೇಟಿ ಕೊಡ್ಬೋದು, ಇನ್ನು ಇ ಒ ಆಫೀಸಿಗೆ ಎಲ್ಲಿ ಬೇಕಾದರೂ ಮಾನ್ಯರು ಎಲ್ಲಿ ಭೇಟಿ ಕೊಡ್ತಾರೆ ಅನ್ನೋ
ಹ್ಞೂ ಹ್ಞೂ
ಒಂದು ಅಂಗನವಾಡಿ ಬೇಕಾದ್ರೆ ವಿಸಿಟ್ ಮಾಡ್ಬೋದು ಅವ್ರ ಥರ ಈ ಥರ ಅಂತ.
ಮಾಹಿತಿ ಅಧಿಕೃತವಾಗಿ ನಮಗೆ ಸಿಕ್ಕಿರಲ್ಲ. ಅಂಗನವಾಡಿ ಬೇಕಾದ್ರೆ ಭೇಟಿ ಕೊಡ್ಬೋದು.
ಏನು ಮಾನ್ಯರು ಏನು ವೈಯಕ್ತಿಕ ಅವರ ಅಧಿಕೃತವಾಗಿ ಏನಾರು ಹೋಗಬೇಕು ಅಂದರೆ ಮಾತ್ರ ಅಲ್ಲಿಗೆ ಭೇಟಿ ಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ ಅಷ್ಟೆ.
ಹೌದು ಹೌದು, ಯಾವುದೇ ಮುನ್ಸೂಚನೆ ಇಲ್ಲದೆ ಭೇಟಿ ಕೊಡ್ತಾರೆ.
ಇಲ್ಲದೆ ಭೇಟಿ. ಹ್ಞೂ ಹ್ಞೂ
ಕೊಡ್ತಾರೆ ಅಷ್ಟೆ.
ಅಂದರೆ ನಾವು ಬರ್ತೀವಿ ಅಂತ ಹೇಳಿ ಭೇಟಿ ಕೊಡಲ್ಲ.
ಕೊಡಲ್ಲ.
ನೇರವಾಗಿ ಏನಾದ್ರು ದೂರು ದಾಖಲಾಗಿತ್ತು, ಅಲ್ಲೇನೋ ಸು ಸಮಸ್ಯೆ ಇದೆ ಅಂತಾದರೆ ಅದನ್ನ ಪರಿಹಾರ ಮಾಡೋದಕ್ಕೋಸ್ಕರ ಅವ್ರು ಭೇಟಿ ಕೊಡುವಂಥ ಅಗತ್ಯ ಇರ್ತದೆ. ಸೊ ಅವ್ರು ಭೇಟಿ ಕೊಡ್ತಾರೆ.
ದೂರಿನ ಆಧಾರದ ಮೇಲೆ ಬಂದು ಹೋಗುವ.
ಹೌದು ಹೌದು, ಖಂಡಿತ.
ಸಾರ್ವಜನಿಕರು ಗ್ರಾಮ ಪಂಚಾಯತಿ ಲೆವೆಲಿಂದ ನಡೆದು ಏನೇ ಅವ್ರದ್ದು ಒಂದು ಇದಿದ್ರು ಈಗಿನ ಸಮ್ ಸರ್ಕಾರಿ
ಯಾವುದೇ ಸರ್ಕಾರಿ ಕಚೇರಿ,
ಯಾವುದೇ
ಯಾವುದೇ ಯಾವುದೇ
ಕಚೇರಿಗಳು,
ಯಾವುದೇ ಇದು.
ಯಾವುದೇ ಇರ್ಬೋದು,
ಹ್ಞೂ ಅದೇ ಗ್ರಾಮ ಪಂಚಾಯತಿಯಿಂದ ಹಿಡಿದು ತಾಲೂಕು ಲೆವೆಲ್ ತನಕ
ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಕಚೇರಿಗಳು ಯಾವುದಿದ್ದಾವೆ, ಹೌದು,
ಎಲ್ಲ ಎಲ್ಲ ಟೋಟಲ್.
ಯಾವುದಿದ್ರು ಅವರು ಒಂದು ಅರ್ಜಿ ಸಲ್ಲಿಸಿ ಲೋಕಾಯುಕ್ತ ಗಮನಕ್ಕೆ ತರ್ಬೋದು.
ಆಮೇಲೆ ನಾವೆಲ್ಲ ಪ್ರಚಾರ ಮಾಡಿಸಿದ್ದೀವಿ,
ಭೇಟಿ ಕೊಡ್ಬೋದು.
ಇದೇ ಹೈಲೈಟ್.
ಹ್ಞೂ
ಎಲ್ಲ ಕಡೆಯೂ ಪ್ರಚಾರ ಮಾಡಿಸಿದ್ದೀವಿ. ಆಮೇಲೆ ಎಲ್ಲ ತಾಲೂಕು ಲೆವೆಲ್ ಆಫೀಸರ್ಸ್ ಪಾಂಪ್ಲೆಟ್ಸ್ ಹಂಚಿದ್ದೀವಿ, ಎಲ್ಲ ಕಡೆ ಪ್ರಚಾರ ಆಗಿದೆ,
ಹಾಂ ಸರ್, ನೋಡಿದೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಎಲ್ಲ ಪಾಂಪ್ಲೆಟ್ ಹಂಚಿದ್ರು, ನೋಡಿದೆ.
ಅದೇ ಹೌದು.
ಯಾವುದೇ ಇಲಾಖೆಯ ಎಲ್ಲ ಇಲಾಖೆಗಳು ಎಚ್ಚೆತ್ಕೋಬೇಕು ಅನ್ನುವಂಥದ್ದು ಉದ್ದೇಶ.
ಉದ್ದೇಶ.
ಅಂದರೆ ಸಾರ್ವಜನಿಕ ಕೆಲಸ ಕಾರ್ಯಗಳು ನಾ ಬರೀ ಇ ಒ ಆಫೀಸಲ್ಲಿ ಅಥವಾ ತಹಶೀಲ್ದಾರ್ ಆಫೀಸಲ್ಲಿ ಇದ್ದ ಅಪ್ಲಿಕೇಶನ್ ಅಷ್ಟೇ ವಿಲೇವಾರಿ ಅಲ್ಲ.
ಎಲ್ಲ ಇಲಾಖೆ.
ಒಟ್ಟಾರೆ ಅವ್ರು ಬರುವಂಥ ಜಾಗೃತಿ ಏನು ಅಂತಂದರೆ, ಉದ್ದೇಶ ಏನು ಅಂತಂದರೆ, ಎಲ್ಲ ಇಲಾಖೆಗಳಲ್ಲೂ ಪೆಂಡಿಂಗ್ ಇರುವಂಥ ಸಾರ್ವಜನಿಕ ಕುಂದುಕೊರತೆಗೆ ಸಂಬಂಧಪಟ್ಟಂತೆ ಏನು ಅಹವಾಲುಗಳಿರ್ತವೆ, ಅದ್ರ ವಿಲೇವಾರಿ ಮಾಡಬೇಕು ಮತ್ತು ಆ ಕೆಲಸ ಆಗಬೇಕು.
ಅದೇ ಸರ್, ಈಗ ಹೊನ್ನಾಳಿಯಲ್ಲಿ ಯಾವ ಮಟ್ಟಿಗೆ ಒಂದು ಇದಿದೆ ಸರ್, ಕರಪ್ಷನ್ ಹೇಗೆ ಒಂದು?
ಅಲ್ಲ, ಅದನ್ನ ನಾನು ಹೇಳಕ್ಕೆ ಬರಲ್ಲ.